ನೀವ ಎದಕ್ ಫೋನ್ ಮಾಡೋದು ಮಾರ ಈ? ಹಲೋ.
ಹಲೋ ಮಗ.
ಹೇಳಪ್ಪ, ಹೇಳ.
ಎಲ್ಲಿದ್ದೀಯ ಮಗ?
ಮನ್ಯಾಗ.
ನಮ್ಮ ಹುಡುಗಿ ಯಾಕನೆ ಇವತ್ತು ಬಾಳ ನೆನಪಾಲತ್ತ ಲೇ ಮಗ.
ಲೇ ಬೋಸಡಿಕೆ, ತಲೆ ಹೊಡ್ಬಾರ್ದು ನಂದು, ಸುಮ್ ಇಟ್ಟು ಬಿಡು ನೀ. ನನಗ ನಿದ್ದೆ ಬಂದದ, ಮಕ್ಕೋತೀನಿ ನಾ ಈಗ ಆರಾಮ್.
ಬಾ ಲೇ ಮಗ, ಎಣ್ಣೆ ಹೊಡ್ಯಕ್ ಹೋಗು.
ಎಣ್ಣೆ ಹೊಡ್ಯಾಕೋಮ?
ಹಾ, ಬಾ ಲೇ ಮಗ.
ಎಲ್ಲಿದಿ?
ಏ ಮನೆ ಕಡೆ ಬರಾತೀನಿ ಮಗ, ಜಲ್ದಿ ಬಾ ಲೇ, ಹೋಗಿ ಎಣ್ಣೆ ಹೊಡ್ಯಕ್ ಹೋಗು.
ಎರಡ್ ನಿಮಿಷ ಇರು, ಬಂದೆ ಪಟ್ ಅಂತ ಅಲ್ಲಿಗೆ. ಆಕಿ ಸತ್ತು ಮೂರ್ ತಿಂಗಳ ಮಾರ, ನೀ ಈ ಈ ತಲೆ ಇಡಾಗತ್ತೆ ನೀ. ಅಂದ್ರೆ ಎಣ್ಣೆ ಕೊಡ್ಸಂದಲ್ಲ, ನಡಿ ಬರ್ತೀನಿ ಬಾ.
ಮಗ ಬಾಳ ನೆನಪಾಲತ್ತ ಮಗ, ಎಣ್ಣೆ ಅಂದ್ರೆ ಹೊರಗೆ ಬರ್ತಿಲ್ಲ ಮಗ.
ಏ ನೀ ದುಡ್ದಿದ್ದೆಲ್ಲ ಇದು ನಮಗೆ ಕೊಡಾತ, ಮತ್ ನಾ ಅಷ್ಟು ಇದು ಋಣ ತಪ್ಸಕ್ಕಾಗಲ್ಲ ನಿನ್ಗ.
ಬಾ ಲೇ ಮಗ, ನಿಂಗ್ ಬಿಟ್ ಕೊಡಕ್ ಬರಲ್ಲ.
ಬಂದೆ ತಡಿ ಮಗ, ನೀ ಹಂಗೆ ಇರು. ಆಕಿ ಸತ್ತು ಮೂರ್ ತಿಂಗಳ ಅಲ್ಲಿ, ಮೂರ್ ವರ್ಷ ಅಲ್ಲಿ, ಎಣ್ಣೆ ಕೊಡ್ಸತ್ತ, ಬರ್ತೀನಿ ತಡಿ ನಾ. ಅಲ್ಲೇ ಇರು. ಎಲ್ಲಿ ಎ- ಎಲ್ಲಿದ್ ಪ್ರೆಸೆಂಟ್ ನೀ?
ಇಬ್ರು ಕೂಡಿ ಇವತ್ತು ಜಾಲಿ, ಇಬ್ರು ಕೂಡಿ ಇವತ್ತು ಜಾಲಿ ಜಾಲಿ ಬಾ ಮಗ.
ಪೂರಾ ಜಾಲಿ ಯಾವ್ದು ಕೊಡಿಸ್ತಿ?
ಯಾವ್ದಂತ ಯಾವ್ದಲ್ಲಿ ಮಚ್ಚ ಇವತ್ತು?
ನನ್ಗಂತೂ ಕಿಂಗ್ ಫಿಶರ್ ಬೇಕು ನೋಡಪ್ಪ.
ಓಕೆ ಮಚ್ಚ, ಬಾ ಬಾ.
ಎಷ್ಟ್ ಕೊಡಿಸ್ತೀನಿ? ರೊಕ್ಕ ಎಷ್ಟ್ ಇಟ್ಕೊಂಡಿ ಇವತ್ತು?
ಬಾಲೆ ಮಚ್ಚ, ಒಂದು ಇವತ್ತು ಪೇಮೆಂಟ್ ಆಗಿತ್ತು.
ಪೇಮೆಂಟ್ ಆಗೈತೆ?
ಹಾ ಮಚ್ಚ, ಬಾಲೆ.
ಬಂದೆ ತಡಿಯಪ್ಪಿ, ಬಾ ಜಲ್ದಿ ಬಾ, ಇಲ್ಲೇ ಮನಿ ಬಲ್ಲಿ ಬಾ, ಬಂದೆ ನಾನು.
ಹಾ ಬಾ, ಬಂದೆ ಮಚ್ಚ, ಬಂದೆ.
ಗಾಡಿ ತರತಿ, ಹಂಗೆ ಬರತಿ?
ಬೈಕ್ ತರತಿ ಮಚ್ಚ, ಬರಾತಿ.
ಹಾ, ಬಾ ಬಾ, ಜಲ್ದಿ ಬಾ.
ಹಾ, ಬಂದೆ ಮಚ್ಚ.
ಹ್ಮ್ ಹೆಂಗೋ ಅವ ಬರ್ತಾನಂತ ಹೇಳನಿ ನಮ್ ದೋಸ್ತ. ಆರಾಮ ಕುಂದ್ರಮ್ಮ, ಬರೋ ಮಟ ರೀಲ್ಸ್ ನೋಡ್ಕೊತ ಏನ್ ಮಾಡ್ತಾನ ನೋಡೋಣ. ಹೆಂಗೋ ಎಣ್ಣೆ ಹೊಡಿಸ್ತಾನ ಅಂತ ಹೇಳಣ. ಇವ ಯಾಕೆ ಮತ್ ಫೋನ್ ಹಚ್ಚನ ಮಗ? ಹಲೋ.
ಏ ಮಚ್ಚ,
ಹಾ ಮಚ್ಚ, ಹೇಳ.
ನನ್ ಕಡೆ ಬೈಕ್ ಸಜ್ಜಾಗಿಲ್ಲ.
ಹಾ.
ನಿಮ್ ಮನ್ ಕಡೆ ಬೈಕ್, ನಿಮ್ ಮನ್ ಕಡೆ ಪ್ಲಾಟ್ ಐತಲ್ಲ, ಅಲ್ಲಿ ಕೂತೀನಿ ಬಾಲೆ ಮಚ್ಚ, ನೀ ಬೈಕ್ ತಗೊಂಡು, ನಿಮ್ಮ ಅಪ್ಪನ ಬೈಕ್ ತಗೊಂಡು.
ಹಾ. ಏ ಮಚ್ಚ, ನಾ ಬರಕಾಗಲ್ಲ.
ಬಾರೋ ಮಚ್ಚ, ಎಣ್ಣೆ ಹೊರಸ್ತೀನಿ ನಿನ್ನಲ್ಲೋ.
ಏ ಮೊದ್ಲೇ ದೆವ್ವ ಅಡ್ಡಾಡ್ತಾವ ಅಲ್ಲಿ, ಅದ್ರ ನಿಮ್ ಹುಡುಗಿ ಒಲ್ಲೆ ಮಣ್ ಮಾಡಿರಿ.
ಬಾಲೆ ಮಚ್ಚ, ನಾ ಅದಿಲ್ಲ ಲವರ್ ಹಾಕಿಲ್ಲ, ಲವರ್ ಇರ್ತಕ ಯಾಕಂತಿ?
ಏ ಮತ್ ಒಂದ್ ಒಂದಕ್ಕೊಂದ್ ಏನಾರ ಆಗಿತ್ತು ಬೇ, ಸುಮ್ನೆ ಎದಕ್ಕ?
ಬಾರೋ ಮಚ್ಚ, ನಿಮ್ಮ ಅಪ್ಪನ ಬೈಕ್ ತಗೊಂಡ್ ಬಾ ಜಲ್ದಿ, ಎಣ್ಣೆ ಹೊಡ್ಯಕೋಮು.
ಏ ಮತ್ ಕುಡುದ್ ನಸದಾಗ ಏನಾರ ಮಾಡಿ ಅಲ್ಲಿ ಹೋಗಿ ಇದು ಆಕಿ ಸಮಾಧಿ ಮ್ಯಾಗ ಮಕ್ಕೊಳ್ಳೋದು, ಆಕಿ ಮತ್ತೆ ಎದ್ದು ಬರೋದು, ಸುಮ್ನೆ ಇವೆಲ್ಲ ಅದಕ್ಕೂ.
ಇಲ್ಲ ಮಚ್ಚ, ಕೊಡ್ರಿ ಮನೆ ಕಡೆ ಬಂದ್ಬಿಡು ಬಾ ಮಚ್ಚ.
ಬ್ಯಾಡ ಮಚ್ಚಿ, ದೊಡ್ಡ ಲಬ್ಡ ಆತಾವು.
ಬಾರೋ ಮಚ್ಚ.
ಆಯ್ತ್ ತಡಿ ಮಚ್ಚಿ, ನಾ ಒಂದ್ ಹತ್ತು ನಿಮಿಷ ನೀನ್ ಫೋನ್ ಹಚ್ತೀನಿ, ಹಚ್ಚಿ ಹೇಳ್ತೀನಿ ಅಂತ.
ಹಾ ಮಚ್ಚ, ಆಯ್ತು ಆಯ್ತು.
ನೋಡ್ ಮತ್ತೇನು ಆಗ್ಬಾರ್ದು ಅಲ್ಲಿ ಹೋಗಿಂದ.
ಬಾರೋ ಮಚ್ಚ, ಇವತ್ತು ಪೇಮೆಂಟ್ ಆಗೈತಿ, ಕ್ಯಾಶ್ ಖಾಲಿ ಆಯ್ತು ನಾಳೆ.
ಆಯ್ತ್ ತಡಿ, ನಾ ಒಂದ್ ನಿಮಿಷ ಹಚ್ತೀನಿ, ನನ್ ಫೋನ್ ಬರತೈತಿ.
ಹಾ.
ಇವ ಇವನು ಮಾರ ಒಳ್ಳೆ ತಲೆ ಚೆನ್ನಾಗತ್ತ. ಮೊದ್ಲೇ ಅವ್ರ ಹುಡುಗಿ ಅಲ್ಲೇ ಮಣ್ಣು ಮಾಡ್ಯಾರ, ಒಂದಕ್ಕೊಂದ್ ಆಯ್ತು, ನಾನ್ ಹೆಂಗ್ ಮಾಡ್ಲಿ? ಮೊದ್ಲೇ ದೆವ್ವ ಅಡ್ಡಾಡ್ತಾವ ಅಲ್ಲಿ, ಇವ್ರ ಹುಡುಗಿ ಮಣ್ಣು ಮಾಡಿ ಒಂದ್ ವರ್ಷ ಆಗಿಲ್ಲ ನಾ, ಅಲ್ಲೇ ಆತ್ಮ ಹೊಳಾಗತ್ತಿತ್ತು ಮತ್ತೆ.
ನೋಡಮ್ ತಡಿ, ಏನಾರ ಒಂದ್ ಮಾಡಮ್. ಮೊದ್ಲಲ್ಲಿ ಹೋಗ ಹೋಗಮ್ಮ. ತಂದು ಇಟ್ಟಾನು ಇಲ್ಲೋ, ಮತ್ತ ಅದನ್ನು ಓಡ್ಬೇಕು, ಹೋಗಿ ತರ್ಬೇಕು. ಮೊದ್ಲೇ ಟೈಮ್ ನೋಡಿದ್ರೆ ಏಳುವರೆ ಆಗ್ಯದ. ಇವ ನೋಡಿದ್ರ ಪ್ಲಾಟಿ ಬಾ ಅಂತ ಹೇಳತ್ತಾನ. ಮೊದ್ಲೇ ದೇವ್ ಕಾಟ ಭಾಳ ಅಲ್ಲಿ, ಬರೀ ಭಾಳ ಕೇಳಿ ನಮ್ಮ ಮಾಟ ಮಂತ್ರ ಮಾಡೋದು ಅದು ಇದು. ಇವ್ರ ಹುಡುಗಿನೂ ಅಲ್ಲೇ ಮಣ್ಣು ಮಾಡ್ಯಾರ. ದೇವ್ ಬಂದು ಏನಾರ ಮಾಡೋದು ಅಂದ್ರ ಮೊದ್ಲೇ ನಮ್ಮ ಅಪ್ಪನ ಒಬ್ನೇ ಮಗ ಅದೇನಿ. ತಡಿ, ನಮ್ಮ ಅಚ್ಚ ಒಬ್ಬ ಭಾರಿ ಧೈರ್ಯ ಅದಾನ, ಕುಡ್ಯಾಕು ಕಲ್ತಾನ ಅವ. ಮೊನ್ನೆ ಹೊಸ ಫೋನ್ ತೊಗೊಂಡಾನ, ಅವನಿಗೆ ಒಂದ್ ಹಚ್ಚನ್ ತಡಿ. ಭಾರಿ ಧೈರ್ಯ ಐತ ಅವನಿಗೆ. ಅವನ್ ಧೈರ್ಯ ಐತ್ ನೋಡಮ್ಮ ಇವತ್ತು ಎಷ್ಟೈತಿ.
जिस नंबर से आप संपर्क करना चाहते हैं वो अभी स्विच ऑफ है।
Switch off. Hello,
ಹಾ ಹಲೋ ತಮ್ಮ,
ಎಲ್ಲಣ್ಣ?
ಇಲ್ಲಿ ಸ್ವಲ್ಪ ಓಣ್ಯಾಗ ಸ್ವಲ್ಪ ಲಪಡ ಆಗಿತ್ತು ಹುಡುಗರ್ದು,
ಹಾ.
ಇಲ್ಲೇ ಕುಂತಿದ್ದೆ ಅಪ್ಪ ಸುಮ್ಮ.
ಏ ಅಣ್ಣ, ಏನ್ ಫ್ರೀ ಇದೆಯಲ್ಲ?
ಯಾಕಪ್ಪ ಏನಾಗೈತಿ?
ಏ ಏನಿಲ್ಲ ಅಣ್ಣ, ಅಂತದೇನಾಗಿಲ್ಲ. ಇಲ್ಲಿ ಇದು ಸ್ವಲ್ಪ ಇಲ್ಲೇ ಪ್ಲಾಟಿಗೆ ಹೋಗೋದಿತ್ತಣ್ಣ.
ಯಾವ ಪ್ಲಾಟಿಗೂ?
ಇಲ್ಲ ಅಣ್ಣ, ಇವು ನಮ್ ದೋಸ್ತಂದು ಲವರ್ ಇದು ಮಾಡ್ಯಾರಲ್ಲ, ಮನ್ ಮಾಡ್ಯಾರಲ್ಲ.
ಅಕ್ಕಿ ಯಾರಕ್ಕಿ? ಮೀನಾಕ್ಷಿದು?
ಹಾ, ಮೀನಾಕ್ಷಿದು.
ಅಲ್ಲಿ ಅಲ್ಲಿ ಅದಕ್ಕೆ ಈಗ
ಇಲ್ಲ ಅಣ್ಣ, ಅವ ಪೂರಾ ಮಾನಸಿಕ ಆಗ್ಯಾನ, ಕೊಡಿಸ್ತೀನಿ ಅಂತ ಹೇಳಕತ್ತಾನ, ಅದಕ್ಕೆ ಹೋಗಮ್ ಅಂತಂದಿದ್ದ.
ಎಣ್ಣೆ ಹೊಡೆದಲ್ಲೋ ಅಕ್ಕಿ ಆತ್ಮ ಆಗಿ ಅಡ್ಡಾಡಕತ್ತದ ಅಂತ ಗೊತ್ತೈತಿಲ್ಲ ನಿನಗ್ರೆ?
ಗೊತ್ತೈತಣ್ಣ, ಅಂದ್ರ ಅವ್ನ್ದು ಇವತ್ತ ಪೇಮೆಂಟ್ ಆಗೈತಿ, ಎಷ್ಟ್ ಕುಡಿತೀರಿ ಕುಡಿ ಬರೋಣ ಅಂತ ಹೇಳತ್ತಾನ ಅವ.
ಎಟ್ ಕುಡಿತಿರ್ ಕುಡಿಯೋದಾಗತ್ತ ನೀನು?
ಹ್ಮ್, ಏನ್ ಬೇಕ್ ಎಲ್ಲಾ ಕೊಡಿಸ್ತೀನಿ ಬರ್ರಿ, ಇವತ್ ಮೊದ್ಲೇ ಪೇಮೆಂಟ್ ಆಗೈತಿ ಹಂಗೆ ಅಂತ ಹೇಳತ್ತಾನ. ಅವ ಕುಂತಾನಂತಣ ಅವ ಅಲ್ಲಿ, ಬಾ ಅಂತ ಹೇಳತ್ತಾನ ಅವ.
ಒಬ್ನೇ ಕುಂತಾನಂತ ಅಲ್ಲಿ?
ಹ್ಞೂ, ಒಬ್ನೇ ಕುಂತಾನ ಅಂತ ಅಲ್ಲಿ, ಅವ್ರ ಹುಡುಗಿ ಸಮಾಧಿ ಬಲ್ಲಿ ಕುಂತಾನಂತ ಅವ.
ಅಯ್ಯಪ್ಪೋ, ಅಲ್ಲಿ ಅವನಿಗೆ ಇನ್ನೊಂದ್ಸಲ ಫೋನ್ ಹಚ್ಚು.
ಹಾ.
ಇಲ್ಲ ಅವನಿಗೆ ವಾಟ್ಸಪ್ ಮೆಸೇಜ್ ಹಾಕಿರು ಅಲ್ಲಿ ಸಮಾಧಿ ಕಡೆ ಬ್ಯಾರೀಗ.
ಹಾ.
ಯಾಕಂದ್ರ ಅಲ್ಲಿ ಮೊನ್ನೆ ನಾವು ಹೋಗಿದ್ ಅಲ್ಲೇ ಕುಂತ ಎಣ್ಣೆ ಹೊಡೆದಿದ್ವಲ್ಲ, ಆಕೆ ನಮಗ್ ಕಾಣಿಸ್ಯಾಳ.
ಹಾ ಅಣ್ಣ. ಇಲ್ಲ ಅಣ್ಣ, ನೀ ಇದ್ರ ನಮಗ್ ಸ್ವಲ್ಪ ಧೈರ್ಯ ಇರುತ್ತಣ್ಣ, ಅದಕ್ಕೆ ನೀನು ನಿನ್ ನಿನ್ ಜೊತೆ ಹೋಗ್ಬೇಕಂತ ಅಣ್ಣ.
ಹಾ ನಾ ಬರ್ತೀನಂತ ಇಲ್ಲ
ಹಾ ಅಣ್ಣ.
ಅವನಿಗೆ ಅಲ್ಲಿ ಅಲ್ಲಿ ಬ್ಯಾಡ ಅಂತ ಹೇಳು.
ಹಾ ಅಣ್ಣ.
ನಾ ಬೈಕ್ ತಗೊಂಡ್ ಬರ್ತೀನಂತ, ನಾ ನಮ್ ತಮ್ಮ ಬರ್ತೀವಿ.
ಹಾ ಅಣ್ಣ.
ಹಾ ಹಾ ನೀ ಎಲ್ಲಿ ಎಲ್ಲಿರ್ತೀಯ ಹೇಳು.
ಅಣ್ಣ, ನಾ ಇಲ್ಲೇ ಮನ್ಯಾಗ ಇದ್ದೆ ಅಣ್ಣ, ಇಲ್ಲೇ ಬರ್ರಿ ಬರ್ರಿ, ಇಲ್ಲಿಂದ ಹೋಗೋಣ ಅಂತ.
ನಿನ್ ಗಾಡಿ ಐತಿಲ್ಲ?
ಗಾಡಿ ಅಣ್ಣ ಇನ್ನೊಂದ್ ಐದ್ ನಿಮಿಷ ಅಣ್ಣ, ನಮ್ಮ ಅಪ್ಪರ್ ಬರ್ತಾರ, ಕೆಲ್ಸಕ್ಕೆ ಹೋಗ್ಯಾರ.
ಹಾ
ಬರ್ತಾರ ಅಣ್ಣ, ಈಗ ಅವ್ರು ಬಂದಿನ ಬರ್ತೀನಿ ಅಂತ ನಾ ಗಾಡಿ ತಗೊಂಡು.
ಅಲ್ಲೋ, ಈಗ ರಾತ್ರಿ ಹನ್ನೆರಡ್ ಆಗದ, ಮತ್ತೆ ಎಷ್ಟೊತ್ತಿಗೆ ಬರ್ತಾರ ಅವ್ರು?
ಇಲ್ಲ ಅಣ್ಣ, ಇನ್ನೊಂದ್ ಹತ್ತು ನಿಮಿಷ ಬರಾತಾರ ಅಂತ, ಇಲ್ಲಿ ಅದಾರ ಬೈಪಾಸ್ನ್ಯಾಗ ಬರಾತಾರ ಅವ್ರು.
ಹೌದಾ, ಆಯ್ತು ಆಯ್ತು ಆಯ್ತು, ನಾ ಈಗ ಬರ್ತೀನಿ ನೋಡು ಒಂದ್ ಐದ್ ನಿಮಿಷ.
ಹಾ ಅಣ್ಣ, ಬಾ ಅಣ್ಣ, ಇಲ್ಲೇ ಬಾ, ಇಲ್ಲಿದೆ ಹೋಗೋಣ ಅಂತ ಮೂವರು.
ಹಾ ಆಯ್ತು ಆಯ್ತು ಆಯ್ತು, ಇಲ್ಲ
ಹಾ ಹಾ ಅಣ್ಣ, ಆಯ್ತು ಸರಿ ಅಣ್ಣ, ನೀವು ಇದು ಮೆಸೇಜ್ ಮಾಡಿ ಹೇಳ್ತೀನಿ ತಗೋಣ ಅಣ್ಣ.
ಅವನಿಗೆ ಅವನಿ ಹಾ ಅವನಿಗೆ ಮೆಸೇಜ್ ಮಾಡಿ ಈಗ ಅಂಕಸ್ತಕ ಅಲ್ಲಿ ಬ್ಯಾಡ ನಮಗ ಮೊನ್ನೆ ಅವ ಅಣ್ಣ ಕಾಣಿಸ್ಯಾಳ ಅಂತಕಿ ಅಂತ ಹೇಳು.
ಹಾ ಅಣ್ಣ.
ನಾ ದೆವ್ವಿಗೆಲ್ಲ ಅಂಜಂಗಿಲ್ಲ, ನೀವು ನಮ್ ಬಗ್ಗೆ ಹಂಗ್ ತಿಳ್ಕೊಬೇಡ್ರಿ. ದೆವ್ವೇನೋ ಅವ್ರ ಅವ್ವೇನೋ ಎರಡು ಒಂದೇ ನನಗ.
ಅದೇ ಅಣ್ಣ, ನಿನ್ ಧೈರ್ಯ ಮ್ಯಾಗ ಬರಾಯ್ತೀನಿ ಅಣ್ಣ, ನೀ ನಾನು ನನಗೂ ಭಾಳ ಅಂಜಿಕೆ ಬರ್ತದೆ ಅಣ್ಣ ಹೋಗೋದು.
ಹಾ ನಿಮಗ್ ಗೊತ್ತಾಗಲ್ಲ, ಸಣ್ಣವರದ್ರಿ, ನಾ ಬರ್ತೀನಿ ತಗೋ, ಆಯ್ತಿರ್ಲೆ?
ಹಾ ಅಣ್ಣ, ಸರಿ ಅಣ್ಣ, ಇಡು, ನಾ ಮೆಸೇಜ್ ಹಾಕಿರ್ತೀನಿ ತಗೋ ಅಣ್ಣ.
ಹಾ ಹಾ ಆಯ್ತು.
ಆಯ್ತು, ಇವ ಅಂತೂ ಬರ್ತನಂತ ಹೇಳಣ ನಮ್ಮ ಅಣ್ಣ. ಅವನಿಗೆ ಒಂದ್ ಮೆಸೇಜ್ ಹಾಕ್ಬಿಡ ನೀ. ಆನ್ಲೈನ್ ಅದ ನೋಡೋಣ ತಡಿ. ಏ, ಆನ್ಲೈನ್ ಅದಾನಪ್ಪ. ಮೆಸೇಜ್, ವಾಯ್ಸ್ ಮೆಸೇಜ್ ಹಾಕಮ್, ಓದಾಕ್ ಬರಂಗಿಲ್ಲ ಅವನಿಗೆ. ಹಲೋ ಮಚ್ಚಿ, ಅಲ್ಲಿ ನಿಮ್ ಹುಡುಗಿ ಸಮಾಧಿ ಬಲ್ ಕುಂತಲ್ಲ, ಅಲ್ಲಿ ಮೊನ್ನೆ ನಮ್ಮ ಅಣ್ಣವ್ರು ಹೋಗಿದ್ರಂತ. ಅಲ್ಲಿ ಅವ್ರು ನಿಮ್ ಹುಡುಗಿ ಕಂಡಾಳ ಅಂತಪ್ಪ. ಅಲ್ಲಿ ಬ್ಯಾಡ ಹೋಗ ಮಚ್ಚಿ, ಸ್ವಲ್ಪ ಅಲ್ಲಿದೆ, ಸ್ವಲ್ಪ ಮುಂದೆ ಹೋಗತ್ತೆ. ನಾನು ನಮ್ಮ ಅಣ್ಣ ಎಲ್ಲಾರು ಬರತ್ತೀವಿ. ಅವ ಯಾರೇ ದೆವ್ವ ಕಂಜಂಗಿಲ್ಲ, ಎದಕ್ ಅಂಜಂಗಿಲ್ಲ. ಎಲ್ಲೋ ಕುಂತಿರೋ, ನಾವ್ ಇನ್ನೊಂದ್ ಐದ್ ಹತ್ತು ನಿಮಿಷ ಬರ್ತೀವಿ ಅಲ್ಲಿ.
A few moments later.
ನಾ ಸತ್ತು ಮೂರ್ ತಿಂಗಳಾಯ್ತು. ನನ್ ಲವರ್ ಏನ್ ಮಾಡತ್ತಾನೋ ಏನು ಗೊತ್ತೇ ಆಗಲ್ಗೈತಿ. ಅವ ಇನ್ನೊಬ್ಬಕಿ ಹುಡುಗಿಗೆ ಲವ್ ಮಾಡತ್ತಾನೋ ಏನಿಲ್ಲ ಗೊತ್ತಾಗೈತಿ. ನಾನ್ ಸಂಗಡ ಗೋಲ್ಗುಮ್ಮಟ ಹೋಗಿ ತಿರುಗಾಡಿದ್ದು, ಐಸ್ ಕ್ರೀಮ್ ತಿಂದು ನೆನಪಿಡಿತಾನಿಲ್ಲ ಯಾರಿಗ ಗೊತ್ತ. ಹಾಡ್ಯಾರ ಮಗ, ಅವ್ನ ನೆನಪು ನನಗೆ ಭಾಳ ಬರತೈತಿ. ಈಗ ಅವ ಎಲ್ಲದ ನಾನು ಹೋಗಿ ಹುಡ್ಕ್ಯಾಡ್ತೀನಿ. ಹುಡ್ಕ್ಯಾಡ್ ಅವ್ನ ಬಲ್ಲಿ ಹೋಗಿ ಆತ್ಮಾಗಿ ಹೋಗ್ತೀನಿ ಈಗ ನೋಡಿ.
I love you, I love you. ಗೌನಿಕ್ಕಿ ಸತ್ತು ಮೂರ್ ತಿಂಗಳಾಯ್ತು. ಒಂದ್ ಅಮಾಸಿಗೊಂದು ಹೂವಿನಾರ ಹಾಕ್ತೀನಿ, ಎಲ್ಲ ಹಚ್ತೀನಿ. ಒಂದು thanks ಇಲ್ಲ, ಒಂದ್ ಫೋನ್ ಹಚ್ಚಿಲ್ಲ, ಹೆಂಗದಿ ಅನ್ನೋದಿಲ್ಲ. ನಮ್ ನಾಯಿಗೆ ಅಂದಾಳ, ಹೊಟ್ಟಿಗೆ ಎಲ್ಲಿ ತಿಂತಾಳ? ಒಂದ್ ಸ್ಟೋರಿ ಮೆನ್ಷನ್ ಮಾಡೋದಿಲ್ಲ, ಒಂದ್ ಏನೂ ಇಲ್ಲ. ನೀ ನಂಗೆ ಪ್ರಪೋಸ್ ಮಾಡ್ಬೇಕೀಗ. I love you, I love you.
I love you too, baby.
Meenakshi, ಈ ಮಾತು ನೀ ಹೇಳತಿ? ಮೀನಾಕ್ಷಿ, ಎಷ್ಟ್ ಖುಷಿ ಆಯ್ತು ಮೀನಾಕ್ಷಿ ನನಗ. ಬಾಬ್ರೆ, I love you Meenakshi, I love you Meenakshi. ನೀ ಬಿಟ್ಟು ಹೋಗ್ಬಾರ್ದಿತ್ತು ನನಗೆ. ಒಂದು ಹುಡುಗಿಯರ್ ಬೆಳಕ್ತಿಲ್ಲ ಈಗ. ನಮ್ ಮಗನಿಗೆ ನಮ್ ದೋಸ್ತು ಫೋನ್ ಹಚ್ಚಿ ಇನ್ನ ಬಂದಿಲ್ಲ ನೋಡಿ. ಎಣ್ಣೆ ಹೊಡ್ಯಾಕ್ ಹೋಗ್ಬೇಕಂತ ಹೆಂಗ? ಇನ್ನೊಂದ್ ಸತ ಪೆಗ್ ಹಾಕಂಗ ಐತ್ ನನಗೆ. ಫೋನ್ ಫೋನ್ ಹಚ್ಚು. ವಯಸ್ಸು ಕಡೆ ಏನ್ ಕಳ್ಸಿದ್ದಾನ?
ಹಲೋ ಮಚ್ಚಿ, ಅಲ್ಲಿ ನಿಮ್ ಹುಡುಗಿ ಸಮಾಧಿ ಬಲ್ ಕುಂತಲ್ಲ, ಅಲ್ಲಿ ಮೊನ್ನೆ ನಮ್ಮ ಅಣ್ಣವ್ರು ಹೋಗಿದ್ರಂತ. ಅಲ್ಲಿ ಅವ್ರು ನಿಮ್ ಹುಡುಗಿ ಕಂಡಾಳ ಅಂತಪ್ಪ. ಅಲ್ಲಿ ಬ್ಯಾಡ ಹೋಗ ಮಚ್ಚಿ, ಸ್ವಲ್ಪ ಅಲ್ಲಿದೆ, ಸ್ವಲ್ಪ ಮುಂದೆ ಹೋಗತ್ತೆ. ನಾನು ನಮ್ಮ ಅಣ್ಣ ಎಲ್ಲಾರು ಬರತ್ತೀವಿ. ಅವ ಯಾರೇ ದೆವ್ವ ಕಂಜಂಗಿಲ್ಲ, ಎದಕ್ ಅಂಜಂಗಿಲ್ಲ. ಎಲ್ಲೋ ಕುಂತಿರೋ, ನಾವ್ ಇನ್ನೊಂದ್ ಐದ್ ಹತ್ತು ನಿಮಿಷ ಬರ್ತೀವಿ ಅಲ್ಲಿ.
ಓ, ನೀವು ಅಂಜಾನ? ಮೀನಾಕ್ಷಿ, ಏ ಮೀನಾಕ್ಷಿ, ಲವ್ you. ನಾ ಹೋಗ್ಬರ್ತೀನಿ, ಆಮೇಲೆ ಸಿಗ್ತೀನಿ ನೀನೆ.
ಏ ಇವನು ಅವನ ನಿಂಬೆಹಣ್ಣು ಇಟ್ಟಾರಲ್ವ ಮರ ಇಲ್ಲಿ. ಏ ಇವ್ರು ಓಣಿಗೆ ಇನ್ನ ಎಂಟ್ರಿನೇ ಆಗಿಲ್ಲ ನಿಂಬೆಹಣ್ಣ. ದಾಟಿಸ್ ಬಿಡ, ಏನಾಗತ್ತ ಆಗ್ಲಿ. ಇದೇ ಇಲ್ಲ ಹುಡುಗನ ಮನೆ. ಅದಕ್ಕೆ ಕೇಳ್ತೀನಿ ಫೋನ್ ಹಚ್ಚಿ. ಕತ್ಲಾಗ ಒಂದು ಫೋನ್ ಹಚ್ಚಿ ಬಿಡ್ತಾವ ಬಾ ಬಾ. ಹುಡುಗರು ಸಣ್ಣ ಒಪ್ಪೆ ತಪ್ಪಿ ಹುಡುಗರು ದೈವಿಗೆ ಅನ್ಸ್ತಾವ, ಬರೇ ದೈವಿಗೆ ನಾ ಇದ್ರನು ಅನ್ಸ್ತಾವ. ಹಾ ಹಾ ಹಲೋ ತಮ್ಮ, ಎಲ್ಲದಿಪ್ಪಿ? ಇಲ್ಲ ನಿಮ್ ಮನೆ ಮುಂದೆ ನಿಂತಿ ನೋಡು. ಬಾ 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 ಬಾ. ಹುಚ್ಚಪ್ಪ, ದೈವಿಗೆಲ್ಲ ಅನ್ಸ್ತಾರೇನು? ನಾ ನಮ್ಮಂತವ್ರು ಇರ್ತಾರ ಇಲ್ಲ, ಬಾ ನೀ, ಬಾ ಬಾ. ಹಾ ಸ್ವಲ್ಪ ಜಲ್ದಿ ಬಾ. ಹಾ ಏನ್ ಹುಡುಗರು ಏನ್ ಸುದ್ದಿ, ಟೆಂತ್ ಮುಗ್ದಾವತ್ತಂದ್ರ ನಾವೇ ದೊಡ್ಡವ್ರಂತ ಬಂದ್ ಬಿಡ್ತಾವ. ಟೆಂತ್ ಮುಗಿಸಿ ದೈವಿಗ ಅನ್ಸ್ತಾವ. ಇಲ್ಲಿ ಯಾವ ದೆವ್ವಗಳದಾವ? ಮಣ್ಣು ದೇವ್ ಇಲ್ಲ, ಅವ್ರ ಅವ್ ಇನ್ನೂ ಇಲ್ಲ.
ಅಣ್ಣ ಹೋಗೋಣ.
ಹ್ಮ್ ಬಾ ಎಡತ್ಗೋ.
ಏ ಇಲ್ಲ ಅಣ್ಣ, ಅವನಿಗೆ ಅಲ್ಲಿ ಗೊರಿವಲ್ ಮಕ್ಕೊಂಡಿದ್ದಾವ ಅವ. ಅದಕ್ಕೆ ಅವ್ನಿಗೆ ಎದ್ದು ಈ ಕಡೆ ಬಾ ಅಂತ ಹೇಳಿ ಎಲ್ಲ ಮಾಲ್ ತಗೊಂಡ್ ಬಂದಾನ ಎಲ್ಲ ಶಿಸ್ತೈತಿ ಪದ್ಧತಿ ಎಲ್ಲ ತಂದಿಟ್ಟಾನ ಇಲ್ಲಿ.
ಹ್ಮ್ ತಂದ ಅಲ್ಲೇ ತಂದನಂತ.
ಇನ್ನೊಂದು ಅರ್ಧ ಕಿಲೋಮೀಟರ್ ಹೋದ್ರ ನಾವ್ ಸಿಗ್ತಾನ ಅವ.
ಆ ಗೋರಿ ಬಿಟ್ಟು ಬಾ ಅಂದಿಲ್ಲ.
ಏ ಇಲ್ಲ, ಅದು ಅದ್ ಬಿಟ್ಟು ಭಾಳ ಇದಾವ, ಭಾಳ ಭಾಳ ದೂರ ಬಂದಾನ ಅವ.
ಯಾಕಂತ ಕೇಳು. ಮೊನ್ನೆ ನಾ ಹಿಂಗೆ ಕುಂತೀನಿ, ಅಲ್ಲೇ ಕುಂತೀನಿ ಎಣ್ಣೆ ಹೊಡ್ಕೊಂತ.
ಹಾ.
ನನ್ ಮಗ್ಳು ಬಂದಳ, ಅಣ್ಣ ಅವ ಎಲ್ಲದನ, ಅವ ಸಂಗೆ ಎಲ್ಲದ ನನಗೆ
ಡೈರೆಕ್ಟ್ ನಿನಗೆ? ಅಯ್ಯೋ, ಎಷ್ಟು ಗೊತ್ತಿದೀವ ಅಣ್ಣ ನೀ.
ಹಿಂಗೆ ಬ ಹಿಂಗೆ ಬಂದಳ, ಇಲ್ಲೇ ಕುಂತಾಳ.
ಹಾ.
ಮತ್ ಹಿಂಗ ಹೆಗಲ ಮ್ಯಾಗ ಕೈ ಹಾಕಿನಕಿಗೆ.
ಹ್ಮ್.
ಯಾಕ್ ತಂಗಿ ಅಳಾಕತ್ತಾಳಕಿ?
ಎದಕ್ಕಂತ?
ಅವ ಸಂಗೆ ಬೇಕಂತ ಆಕಿಗೆ.
ಅವನೇ ಬೇಕಂತ ನೋಟ.
ಹಾ
ನೀನೇ ಇದ್ದಿಲ್ಲ ಮಾರ್ರೆ ಅಲ್ಲಿ.
ನಾ ತಗೊಂಡೇನ್ ಮಾಡ್ಲಕ್ಕಿ, ದೆವ್ವದಳಕಿ, ನಾ ಮನುಷ್ಯ ಅಂದ್ರ ಆಕಿ ಅವನಿಗೆ ಸಾಯಿ ಹೊಡಿಬೇಕಂತ.
ಹಾ, ಹೌದಲ್ಲ. ಅವನಿಗೆ ಸಾಯಿ ಹೊಡಿತಾನಂತ ಆಕಿ.
ಇಬ್ರು ದೆವ್ವ ಅಮರ್ ಪ್ರೇಮಿಗಳು ಇವ್ರು ಹಿಂಗ.
ಹಾ. ಈಕಿ ಸತ್ತಾಳ ಇವನು ಸಾಯ್ಬೇಕು.
ಹಾ ಅದಕ್ಕಲೆ
ಮತ್ತ ಈಗ ಈಕಿ ಸಂಡಾಸ್ ಕೂತ ಇವನು ಹೋಗ್ಬೇಕಿತ್ತು.
ಅವ್ರಿಬ್ರು ಪರ್ಸನಲ್ ವಿಷಯ ನಮ್ಗೆ ಎದಕ್ ಬೇಕು
ಮತ್ ಇವನಿ ಯಾಕ್ ಸಾಯ ಕೊಡ ಸಾಯ ಹೊಡಕ್ ನಿಂತಾಳು ಮಾರ್ರೆ ಈಕಿ.
ಅಂದ್ರ ಲವರ್ಸ್ಗಳು ಈಗ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲಾರು ಮಾಡಿಲ್ಲ ಅಮರ ಪ್ರೇಮಿಗಳು ಅಂತ ಹಂಗ ಹಂಗ ಗುಡ್ಡ ಬಿಜ್ಜಗದ್ ಮಾಡ್ತಾರಲ್ಲ, ಹಂಗ ಇವ್ರು ಮಾಡೋರು.
ಹಾ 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 ಹಾ. ಹ್ಮ್. ಈ ಅಣ್ಣ, ಅವ ಒಬ್ಬ ಸತ್ತ ನಮ್ ಎಣ್ಣೆ ಹೊಡ್ಸೋರ್ ಯಾರು? ಮೊದ್ಲೇ ರೊಕ್ಕ ಇರಂಗಿಲ್ಲ ನನ್ ಬಲ್ಲಿ.
ದೋಸ್ತನ್ ಜೀವ ಉಳಿಸ್ಕೊರು, ಎಣ್ಣಿದೇನು ಎಣ್ಣೆ ಮೇಲೆ ಬೆಂಕಿ ಹಚ್ಚು.
ಅವ ಉಳ್ದ ನಾವು ಎಣ್ಣೆ ಎಣ್ಣೆ ರೊಕ್ಕ ಸಿಗ್ತಾವ ಅಣ್ಣ.
ಈಗ ಏನ್ ಮಾಡೋದು ಹೇಳ್ಯಾ, ಆಕಿಗೆ ಸುಳ್ಳು ಹೇಳಿ ಏನ್ರ ಒಂದ್ ನಾ ಸಂಭಾಳಿಸ್ತೀನಿ ಅಂದ್ರ ನಾ ನಾ ಅದಿನಿಲ್ಲೇ.
ಹ್ಮ್. ಹ್ಮ್. ನೀ ಅದೇ ಅಂದ್ರೆ ಏನ್ ಅನ್ಸಿಲ್ಲ ಅಣ್ಣ.
ಹಾ ಆತ್ ತಗೊಂಬ.
ಇಲ್ಲ ಅಣ್ಣ, ನಾ ಹೊಡಿತೀನಿ ಬಾ, ಸ್ವಲ್ಪ ಇಲ್ಲೇ ಮನಿ ಐತೆ, ನಾವು ದೋಸ್ತರ ನೋಡ್ತಿರ್ತಾರ, ನಮ್ಮ ಹುಡುಗಿ ಮನಿ ಇಲ್ಲೇ ಮುಂದೆ ಆತತ್ತ.
ಓ ಕೊಳ, ನೀನು ಲವ್ ಮಾಡಕತ್ತ್ಯಾ?
ಏ ಇಟ್ಟೆ ಅಣ್ಣ, ಹಂಗೆ ಒಂದ್ ಯಾವ್ದ ಮಾಡೀವಿ.
ಮತ್ ನೋಡ್ ನೀನು ನೆಗರು ಬಿದ್ದಿ ಜಲ್ದಿ ಬಾ.
ಏ ಇಲ್ಲ ಅಣ್ಣ, ಅಂದ್ರ ನಾವ್ ಆ ನಮ್ಗೆ ಅಮರ ಪ್ರೇಮಿಗಳಲ್ಲ ಅಣ್ಣ.
ಹ್ಮ್ ಸುಮ್ ಗಜ್ಮಾ ಮುತ್ತೇರ್ ನೀವು.
ಗಜಮ ಮುತ್ತಾರಣ.
ನಾ ಅಷ್ಟೇ, ನಾ ಇರ್ತೀನಿ, ಎದಕ್ ತಲೆ ಕೆಡಿಸ್ಕೊತೀರಿ?
ಆಯ್ತಣ್ಣ, ಆಯ್ತಾಯ್ತು.
ಹಾ, ನಾ ಇರ್ತೀನಿ. ನೀ ಇಂಥವೆಲ್ಲ ಸಣ್ಣ ಸಣ್ಣ ವಿಷಯ ಕನ್ಸ್ತಪ್ಪ.
ಏ ಮಲ್ಯ, ಅಲ್ಲ ಅಲ್ಲ ಮಲ್ಯ,
ಏ ಇಲ್ಲ ಅಣ್ಣ. ಏ ಅಕ್ಕ, ಅಕ್ಕ,
ಮಲ್ಯ ಸಂಜೆ ಅಲ್ಲ ಬಣ ಅಣ್ಣ, ಸಂಜೆ ಬೇಕು.
ಏ ಅಕ್ಕ, ಅಕ್ಕ, ನಾ ಏನು ಮಾಡಿಲ್ಲ ಅಕ್ಕ. ಅಕ್ಕ, ಅಕ್ಕ ನೀ ಏ ನಿಮ್ ಮೌನ ಯಾರು ಹೇಳ?
ಏ ನಾ ದೆವ್ವ ದೆವ್ವ,
ಏ ನಿಮ್ ಮೌನ ಯಾರು ಹೇಳ ನೀ?
ಏ ದೆವ್ವ ಹೊಲ.
ಯಾವ ಊರ್ ದೆವ್ವ? ಯಾವ ದೆವ್ವ ನಿಮ್ಮ ಅವ್ವ?
ಏ ಮಲ್ಯ, ನಾರು ನಿಮ್ಮ ಅಕ್ಕ ಸಂಗ್ಯಾನ್ ಲವರ್ ಅಲ್ಲಿ.
ಯಾವ ಲವರ್ ನನಗೆ ಹೇಳತ್ತಿ?
ಏ ಸಂಗ್ಯಾ ಲವರ್. ಏ ಮೀನಾಕ್ಷಿ ನಿಮ್ಮ ಅಕ್ಕ
ಏ ಏ ಯಾವಕ್ಕೆ ನಮ್ಮ ಅಕ್ಕ?
ಅಕ್ಕ
ಅಕ್ಕ ಕೇಳಿ ಅಕ್ಕ.
ಏ ಗಪ್ಪೋ ಹಾಗೆ ನೀ ಯಾಕೆ ಬಂದಿ ಹೇಳ ನನಗೆ ಮೊದಲು.
ಏ ಯವ್ವ, ಏ ನಿನ್ನ ಲವರ್ ಕರ್ದಾನೆ ಅಕ್ಕ.
ಎಲ್ಲೆಲ್ಲೋ ಸಂಗ್ಯಾ ಸಂಗ್ಯಾ ಬಲುವೈ ನಡಿ, ಸಂಗ್ಯಾ ಬಲುವೈ.
ಅಕ್ಕ ಒಂದ್ ಐಡಿಯಾ ಹೇಳ್ತೀನಿ, ನಂದೇನ್ ತಪ್ಪಿಲ್ಲ ಅಕ್ಕ. ಅಕ್ಕ ನಿಮ್ಮ ಮಾಯ ಅಕ್ಕ, ನಾನು ನಿನ್ ಕರ್ಕೊಂಡ್ ಹೋಗ್ತೀನಿ ಅಲ್ಲಿ.
ಏ ನಡಿ ನಡಿ.
ಆಯ್ತಕ್ಕ, ಬಂದೆ ಅಕ್ಕ. ಇವ ಯಾರೋ ಮಾರೆ, ನಾನು ಇಲ್ಲಿ ಒಂದೇ ದಾರಿ ಬಿಟ್ಟು ಓಡ್ ಹೋಗ್ಯಾನ. ನನ್ ಫೋನ್ ಹಚ್ಚನಿರವನಿ. ಏ ಅವ್ನ್ ಸ್ವಿಚ್ ಆಫ್, ಅವನೊಂದ್ ಸ್ವಿಚ್ ಆಫ್ ಮಾಡ್ಕೊಂಡ ಅವನ್ ಬಲ್ಲಿ ಹೋಗಂಬ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಲಿನ ಸಾಲಿನಲ್ಲಿ ಮೋಡಿನ ಕಾಣದಂತೆ, ಸೀತಾವಾರಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
Two thousand years later.
ಈ ನಮ್ ದೋಸ್ತ ಮೀನಾಕ್ಷಿ ಕಡೆ ಅಂತ ಈ ಕಡೆ ಹೋಗನ್, ನಾನು ಇನ್ನಾದ್ರೂ ಬರಂಗಿಲ್ಲ ಅಂತಂದ. ಹಿರಿಯರು ಒಂದ್ ಮಾತು ಹೇಳ್ಯಾರ, ಧೂಮಪಾನ ಆರೋಗ್ಯಕ್ಕೆ ಒಳ್ಳೇದು. ನೋಡಮ್ ತಡಿ, ನಮ್ ದೋಸ್ತ ನಾಕ್ ನಾಕ್ ಬೀರ್ ಇಟ್ಟಿನಿ ಅಂದ್ರು ಬರಂಗಿಲ್ಲ ಇದ್ದ. ಇನ್ನ ನಮ್ ದೋಸ್ತ್ ಫೋನ್ ಹಚ್ತೀನಿ. ಹಲೋ ಮಗ, ಎಲ್ಲದಿ? ಜಲ್ದಿ ಬಾಲೆ ಮಗ, ನೆನಪಲಾತ ಬಾಲೆ ಮಗ ಜಲ್ದಿ. ನಮ್ಮ ಮೀನಾಕ್ಷಿ ಜೋಲ್ ಕರ್ಕೊಂಡು ಹೋಗ್ಬೇಕು.
ಏ ನಿಮ್ ಮೌನ ಏನ್ ಕುಂತೋಲೆ ಸುನ್ಸಾನ್ ಜಾಗದಾಗ ತಡಿ. ಅವ್ನ್ ಅವ್ ಓಡ್ ಹೋಗ್ಯಾನ ಅವ ನಮ್ಮ ಅಣ್ಣ.
ಬಾಲೆ ಮಗ.
ನೀ ಏನು ಹಿಂದಲ್ ಕುಂತಲ್ಲ?
ಮಗ ಬಾಳ್ ಬಾಳ್ ನೆನಪಾಗತ್ತಿದ್ದಾಳೆ ಮಗ.
ಏನ ನೀ ಏನೋ ಮಾರ್ಯ, ಅಷ್ಟು ಜಾಗ ಐತಿ ಇಲ್ಲೇ ಬಂದ್ ಕುಂತಲ್ಲಿ ಸುನ್ಸನ್ ಜಾಗದ. ಅವ ನೋಡಿದ್ರ ಇದು ಮಾಡ್ದಾನ, ನೀ ನೋಡಿದ್ರ ಇಲ್ಲದಿ. ಓಡ್ ಹೋಗ್ಯಾನವ,
ಮಗ ನಿಮ್ ನಿಮ್ಮ ಅಣ್ಣ ಕರ್ಕೊಂಡ್ ಬಂದ್ ಬರ್ತೀನಿ ಅಂದಿದ್ದಲ್ಲೇ.
ಓಡ್ ಹೋಗ್ಯಾನವ ನನಗ್ ಬಿಟ್ಟು ಒಬ್ನಿಗೆ.
ಎಲ್ಲಿ ಹೋಗನ್ಲೇ ಓಡಿ?
ನಿಮ್ ಹುಡುಗಿ ಬಂದಾಳ ಅಡ್ಡ.
ಎಲ್ಲಿ ಮಚ್ಚ? ನಾ ಮಾತಾಡ್ಸಿ ಬಂದಿನ ಆಕಿಗೆ ಹೋಗಿ ಇವಾಗ.
ನೀ ಏನ್ ಮಾತಾಡ್ತೀನಿ ನಂದ್ ಇದು? ಅಲ್ಲಿ ನಿಮ್ ಹುಡುಗಿ ಬಂದಿಲ್ಲ ಈಗ ಅಲ್ಲಿ ನಿನ್ ನಿನ್ ಸಾಯಿ ಹೊಡಿತಾಳ ಅಂತಾಕಿ.
ಹೆಂಗ್ಲೇ ಮಚ್ಚ? ಯಾಕೆ ಮಚ್ಚ?
ಅವ ಓಡ್ ಹೋಗ್ಯಾನವ ಹಿಂದ್ ಕುಂತಾವ.
ನಿಮ್ಮ ಅಣ್ಣನ್ ಧೈರ್ಯ ಅಂತ ಹೇಳ್ತಿದ್ಯಲ್ಲೇ ಮಗ ನೀ. ತೋ ಹೋಲ್ ಬಿಡು.
ಎಲ್ಲಿ ಅಂಜ್ಪುಕ್ ನನ್ ಮಗ ಅವ ಮಾರ್ಯಾವ, ಓಡ್ ಹೋಗ್ಯಾನವ.
ಇರ್ಲಿ ತೋ ಹೊಡಿ ಮಚ್ಚ, ಹೊಡಿ ಹೊಡಿ.
ಬಾರಿ ನೆನ್ಪ್ ಮಾಡಿದ್ವಿ ನೋಡ.
ಹೇಳ ಮಚ್ಚ.
ಮನ್ಸಿಗ್ ತೋತಿನ್ ತಡಿ ಮೊದ್ಲ. ಮತ್ತ ಸ್ನಾಕ್ಸ್ ಏನ್ ತಂದಿಲ್ಲ?
ಮಚ್ಚ.
ಏ ಮಚ್ಚ, ಈಗ ಬರತ್ನ್ಯಾಗ
ಮಚ್ಚ. ಹಾ ಮಚ್ಚ.
ಇಲ್ಲೋ ನಮ್ಮ ಮನಿ ದಾಟಿ ಒಂದ್ ಐದ್ ಐದ್ ನಿಮಿಷ ನಿಮ್ ಹುಡುಗಿ ಆಟ ಬಂದ್ಲು.
ಅಪ್ಪ ಮಚ್ಚ, ಏನ್ ಮಾತಾಡತ್ತೀವ?
ಹಿಂಗ್ ಹಿಂಗ್ ಗಾಡಿ ಮುಂದಿನ ಹೊಂಟಿನ ಎಗ್ರು ಬಂದ್ ಹೋದ್ರಾಗ ಅವ ಹಿಂದ್ ಕುಂತ ನಮ್ಮ ಅಣ್ಣ ಓಡ್ ಹೋಗ್ಯಾನವ.
ಹಾ, ಎಲ್ಲಿ ಮಚ್ಚ?
ಎಲ್ಲಿ ಹೋಗ್ಯಾನ ಅವನಿಗೆ ಗೊತ್ತು, ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಾನ.
ಓ ಹಾಕ್ತೋ ಮಚ್ಚ.
ಹ್ಮ್
ಅದಾಗಿ ಬಾಳ ನೆನಪಾಲತ್ತ ಮಗ.
ಲೇ, ಯಾಕೆನ್ ದೊಡ್ಡ ಐಶ್ವರ್ಯ ರಾಯ್ ಏನ್ಲೇ? ಆ ಆ ನಮ್ದು ಏನಪ್ಪ ಆಗತ್ತಳ
ಹಚ್ಕೊಂಡಿಲ್ಲ, ಮನಸ್ಸಿಂದ ಹಚ್ಕೊಂಡಿದ್ದಲ್ಲ.
ಲೇ. ಅಂತ ಹುಡುಗಿಯರಿಗೆ ಎಷ್ಟೋ ನಾ ಇಲ್ಲ ಹಚ್ಕೊಂಡಿನ್ ಲೇ, ನೀ ಏನ್ ಹಾಕಿದಿ ಅಲ್ಲಿ ಹಚ್ಕೊಳ್ಳೋದ?
ಮನ್ಸಿಗೆಲ್ಲ
ಬಿಡಲಿ ಅಂತ ಬಿಡು. ಆಕಿ ಸತ್ತಾಳಲ್ಲಿ, ಮೂರ್ ತಿಂಗಳ ಆಯ್ತಲ್ಲಿ ಸತ್ತಾಕಿ.
ಇವಾಗ ಕಂಡೀಷನ್ ನಾನು ನೋಡ್ಬೇಕಲ್ಲ ಮಚ್ಚ.
ಲೇ, ನೀ ಆಕಿ ನೋಡ್ಬೇಕನ್ನ ಐತಲ್ಲ, ಹಿಂಗ ಹಿಂಗ್ ಮಾಡಿ ಚುಟಿ ಹೊಡಿತಾರ ಚುಟಿ ಹಂಗ ಹೊಡೆದ್ ಕರ್ಸ್ತೀನಿ ಆಕಿ.
ಆಗಲ್ಲ ಮಚ್ಚ, ನಾನು ನೋಡ್ಬೇಕಲ್ಲ ಮಚ್ಚ. ಹೆಂಗಾರ ಮಾಡು ಮಗ.
ಲೇ, ಚುಟಿ ಹೊಡ್ಯಾಸಿ ಕರ್ಸ್ಲಾತ್ ಆಕಿ.
ಎಸ್ ನೋಡಮ್ಮ ಮಚ್ಚ.
ಬೆಟ್ಟ ಮೂರು ಬೀರ್ ನನಗ ನೋಡ,
ಹಾ ಬೆಟ್ಟ. ಹಾ ತೋ ಮಚ್ಚ, ಇನ್ನು ನಾಲ್ಕನೇ ನೀನ ತೋ.
ನಾಲ್ಕು ನನಗ ಬೆಟ್ಟ.
ಹಾ ಮಚ್ಚ, ಕರ್ಸ್.
ತ್ರೀ ಕೌಂಟ್ ಮಾಡಿ, ಕೌಂಟ್ ಮಾಡು. ಮೂರ್ ಎಣಸ್ ಮೂರು.
ತ್ರೀ ಟೂ ಮೂರು.
ಹ್ಮ್ ಎರಡು.